Hello friends, welcome to Bharati's Hobby. ಸ್ನೇಹಿತರೆ, ನಾಳೆ ಏಕಾದಶಿ. ಏಕಾದಶಿಯ ದಿನ ನಾವು ಭಗವಾನ್ ವಿಷ್ಣುವಿನನ್ನು ಪೂಜಿಸುತ್ತೇವೆ. ದೇವಿ ಲಕ್ಷ್ಮಿ ವಿಷ್ಣುವಿನ ಪ್ರೀತಿ ಪಾತ್ರಳು. ಅವಳು ತುಳಸಿಯಲ್ಲಿ ವಾಸವಾಗಿರ್ತಾಳೆ. ಆದ್ದರಿಂದ ನಾವು ತುಳಸಿಗೆ ಸಂಬಂಧಪಟ್ಟಂತೆ ಏಕಾದಶಿಯ ದಿನ ಈ 5 ತಪ್ಪುಗಳನ್ನು ಮಾಡಬಾರದು. ಏಕಾದಶಿಯ ದಿನ ನೀವು ತುಳಸಿಗೆ ನೀರನ್ನು ಹಾಕಬೇಡಿ. ಆ ದಿನ ದೇವಿ ಲಕ್ಷ್ಮಿಯು ಪವಿತ್ರವಾದ ಏಕಾದಶಿ ವ್ರತವನ್ನು ಮಾಡುತ್ತಿರುತ್ತಾಳೆ. ಈ ದಿನ ಅವಳು ನೀರನ್ನು ಕೂಡ ಸೇವಿಸುವುದಿಲ್ಲ. ಆದ್ದರಿಂದ ನೀವು ಏಕಾದಶಿಯ ದಿನ ತುಳಸಿಗೆ ನೀರನ್ನು ಹಾಕಿದರೆ ಅವಳ ವ್ರತಕ್ಕೆ ಭಂಗ ಉಂಟಾಗಿ ಅವಳು ಕೋಪಗೊಳ್ಳುತ್ತಾಳೆ. ಬದಲಾಗಿ ಕಟ್ಟೆಯನ್ನು ಸ್ವಚ್ಛಗೊಳಿಸಿ ಧೂಪ ದೀಪ ಹೂಗಳಿಂದ ಅಲಂಕರಿಸಿ ಅವಳ ವ್ರತಕ್ಕೆ ಸಹಕರಿಸಿ ಲಕ್ಷ್ಮೀದೇವಿಯ ಕೃಪೆಗೆ ಪಾತ್ರರಾಗಿ. ಸ್ನೇಹಿತರೆ, ನೀವು ಏಕಾದಶಿಯ ದಿನ tulsi ದಳಗಳನ್ನು ಕಿತ್ತರೆ ಲಕ್ಷ್ಮೀದೇವಿಗೆ ಕೋಪ ಉಂಟಾಗುತ್ತೆ. ಆದ್ದರಿಂದ ನೀವು ಪೂಜೆಗೆ ಬೇಕಾದ ಎಲೆಗಳನ್ನು ಏಕಾದಶಿಯ ಹಿಂದಿನ ದಿನವೇ ತೆಗೆದು ಕಾಯ್ದಿರಿಸಿಕೊಳ್ಳಿ. ನೋಡಿ, ಪೂಜೆಗೆ ಹೀಗೆ ಎಲ್ಲ ತಯಾರಿಗಳನ್ನು ಹಿಂದಿನ ದಿನವೇ ಮಾಡಿಕೊಳ್ಬೇಕು. tulsi ಎಲೆಗಳನ್ನು ನೀವು ಗಿಡದಿಂದ ತೆಗೆಯಬೇಕಾದರೆ ಅಗೌರವದಿಂದ ಅದನ್ನು ಎಳೆದು ಉಗುರಿನಿಂದ ಕತ್ತರಿಸಬಾರದು. ಬದಲಾಗಿ ಮನಸ್ಸಿನಲ್ಲಿಯೇ tulsi ಗಿಡಕ್ಕೆ ನಮಸ್ಕರಿಸಿ ಪೂಜೆಯ ಕಾರಣವನ್ನು ಹೇಳಿ ಉಗುರನ್ನು ತಾಗಿಸದೆ ನಿಧಾನವಾಗಿ ಅದನ್ನು ತೆಗೆದುಕೊಳ್ಳಬೇಕು. ತುಳಸಿಯನ್ನು ಕೈ ತೊಳೆಯದೆ ಅಥವಾ ಕೊಳಕು ಕೈಯಿಂದ ಮುಟ್ಟಬಾರದು. ಹೀಗೆ ಮಾಡುವುದರಿಂದ ನೀವು ದೇವಿಗೆ ಅಗೌರವವನ್ನು ತೋರಿಸಿದಂತೆ. ಬದಲಾಗಿ ಗೌರವದಿಂದ ಕೈ ತೊಳೆದು ಕೈ ಮುಗಿದು ಅದನ್ನು ಮುಟ್ಟಬೇಕು. tulsi ಇಡುವ ಸ್ಥಳದಲ್ಲಿ ಹಳೆಯ ಪಾತ್ರೆಗಳು ಅಥವಾ ಕೊಳಕು ಪಾತ್ರೆಗಳು, ಚಪ್ಪಲಿಗಳು, ಕಸದ ಬುಟ್ಟಿಗಳು ಇವುಗಳನ್ನು ಇಡಬಾರದು. ಇದರಿಂದ ಲಕ್ಷ್ಮೀದೇವಿಯ ವ್ರತಕ್ಕೆ ಭಂಗ ಉಂಟಾಗುತ್ತದೆ. ಬದಲಾಗಿ tulsi ಇಡುವ ಸ್ಥಳ ತುಂಬ ಸ್ವಚ್ಛವಾಗಿರಬೇಕು. ಸ್ನೇಹಿತರೆ, ಏಕಾದಶಿಯ ದಿನದಂದು ಈ ರೀತಿಯ ತಪ್ಪುಗಳನ್ನು ಸಹ ನೀವು ಮಾಡಬಾರದು. ನೀವು ಹಿಂದಿನ ದಿನ ತುಳಸಿಯನ್ನು ತೆಗೆಯಲು ಮರೆತರೆ ಮೊದಲು ದೇವರಿಗೆ ಇಟ್ಟ ಹಳೆಯ ತುಳಸಿಯನ್ನೇ ಮತ್ತೆ ನೀವು ಬಳಸಬಹುದು.